ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನ ಕೊರತೆಯೆಂದು ಕೊರಗದಿರು. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಮಾನವನ ಬದುಕು ಇಷ್ಟೇ. ಸುಖ ಜೀವನಕ್ಕಾಗಿ ಇಲ್ಲದ ಯೋಚನೆಯನ್ನು ತಲೆಯಲ್ಲಿ ಬಿಟ್ಟುಕೊಂಡು ತರಲೆಯಂತೆ ತಿರುಗುತ್ತಾ ತನುಮನದ ಮೇಲೆ ನಿಯಂತ್ರಣವಿಲ್ಲದೆ ನಿತ್ರಾಣವಾಗಿದ್ದಾನೆ. ಇದ್ದುದರಲ್ಲಿ ಸಂತೃಪ್ತಿ ಪಡುವ ಬದಲು ಇಲ್ಲದರ ಬಗ್ಗೆಯೇ ಯೋಚಿಸುತ್ತಾ ಸುಖವನ್ನು ತನ್ನ ಕೈಯಾರೆ ತಾನೇ ಕೈ ಚೆಲ್ಲುತ್ತಿದ್ದಾನೆ. ಏನೆಲ್ಲ ಇದ್ದರೂ ಏನೂ ಇಲ್ಲ ಎಂದು ಹೇಳುವ ಮನಸ್ಥಿತಿಯು ಮನುಷ್ಯನ ದಾರಿದ್ರ್ಯತನವನ್ನು ಎತ್ತಿ ತೋರಿಸುತ್ತದೆ. ತನಗಿರುವ ಅಲ್ಪ ಕೊರತೆಯೊಂದನ್ನೇ ಮುಂದಿಟ್ಟುಕೊಂಡು ಸದಾ ಇರುವ ಸುಖವನ್ನು ತೊರೆದು ಇಲ್ಲದ ಸುಖಕ್ಕಾಗಿ ಹುಡುಕುತ್ತಾನೆ. ಮಂಗ ತನಗಾದ ಗಾಯವನ್ನು ಬೇಗನೆ ವಾಸಿಸುವುದಕ್ಕೆ ಬಿಡದೆ ಅದನ್ನು ಪದೇ ಪದೇ ಕೆರೆದು ಹುಣ್ಣಾಗಿಸಿಕೊಳ್ಳುವಂತೆ ಮನುಷ್ಯ ಕೊರತೆಯೊಂದನ್ನು ಪದೇ ಪದೇ ನೆನಪಿಸಿಕೊಳ್ಳುತ್ತಾ ಜಗತ್ತಿನಲ್ಲಿ ಎಲ್ಲವೂ ಸರಿಯಿಲ್ಲ ಎಂದು ದೂಷಿಸುತ್ತಾ ನರಳುತ್ತಾನೆ. ನಮ್ಮಲ್ಲಿರುವ ಕೊರತೆಯ ದಾರಿದ್ರ್ಯ ಹಾಗೂ ಇನ್ನೊಬ್ಬರನ್ನು ಶಪಿಸುವ ದಾರಿದ್ರ್ಯ ಜಗತ್ತಿನಲ್ಲಿ ಮಾನವನಿಗೆ ಬಿಟ್ಟು ಬೇರೊಂದು ಜೀವಿಗಿಲ್ಲ. ಇದರಿಂದ ತನ್ನ ಏಳಿಗೆಗೆ ತಾನೇ ಆತ್ಮಾಹುತಿ ಮಾಡಿಕೊಳ್ಳುತ್ತಿದ್ದಾನೆ. ಕೋಳಿ ಮೊಟ್ಟೆಯನ್ನು ಹೊರಗಡೆ ಶಕ್ತಿಯಿಂದ ಒಡೆದರೆ ಒಂದು ಜೀವ ನಾಶವಾಗುತ್ತದೆ. ಅದೇ ಒಳಗಿನ ಶಕ್ತಿಯಿಂದ ಒಡೆದರೆ ಒಂದು ಜೀವ ಸೃಷ್ಟಿಯಾಗುತ್ತದೆ. ಅಂತೆಯೇ ಜೀವನ ಬದಲಾವಣೆ ಎಂಬುದು ಹೊರಗಿನ ಶಕ್ತಿಯಿಂದಾಗುವುದಲ್ಲ, ಅದು ನಮ್ಮೊಳಗಿನ ಶಕ್ತಿಯಿಂದಲೇ ಎಂಬುದನ್ನು ತಿಳಿಯಬೇಕು. ಅದಕ್ಕಾಗಿ ನಾವೆಲ್ಲರೂ ನಮ್ಮ ಜೀವನದಲ್ಲಾದ ಕಹಿ ಘಟನೆಗಳನ್ನು ಹಾಗೂ ಕೊರತೆಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ಬೇಗ ಮರೆತು ಮನಸ್ಸನ್ನು ಹಗುರವಾಗಿಸಬೇಕು. ಸಾಧಿಸಿದವರನ್ನು ಹೋಲಿಸಿಕೊಂಡು ನಮಗೂ ಅವಕಾಶಗಳು ಸಿಕ್ಕಿದ್ದರೆ ಸಾಧಿಸುತ್ತಿದ್ದೇ, ನಾವಿರುವ ಸ್ಥಳದಲ್ಲಿ ಸಾಧನೆಗೆ ಬೇಕಾದ ಸೌಲಭ್ಯಗಳೇ ಇಲ್ಲವೆಂದು ಕೊರಗುವುದಕ್ಕಿಂತ ಇರುವ ಸೌಲಭ್ಯಗಳನ್ನೇ ಬಳಸಿಕೊಂಡು ನಿಷ್ಠೆ ಎಂಬ ಊರುಗೋಲಿನಿಂದ ಕಾಯಕದಲ್ಲಿ ನಿರತರಾದೊಡೆ ನಾವಿರುವ ತಾಣವೇ ಸ್ವರ್ಗವಾಗುತ್ತದೆ. ಇನ್ನೊಬ್ಬರನ್ನು ಹೋಲಿಸಿಕೊಂಡು ಬದುಕು ಸವೆಸುವ ಬದಲು ನಮ್ಮಲ್ಲಿರುವ ಶಕ್ತಿ ಸಾಮರ್ಥ್ಯ ಗುರುತಿಸಿಕೊಂಡು ಇರುವ ಸೌಲಭ್ಯದಲ್ಲಿಯೇ ಸಾಧಿಸಿ ತೋರಿಸಬೇಕು. ಸುಖ ಜೀವನವೆಂದರೆ ಆಸ್ತಿ, ಅಂತಸ್ತು, ಆಡಂಬರವಲ್ಲ. ಇರುವ ಅವಕಾಶಗಳಲ್ಲಿಯೇ ಸಂತೃಪ್ತಿ ಹೊಂದಿ ಗೆಲುವಿನ ಹೆಜ್ಜೆ ಮೂಡಿಸುವ ಆತ್ಮಬಲ ನಮ್ಮದಾಗಬೇಕಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.